ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Naveen sandy ಮಾತಾಡ್ತಾ ಇದ್ದೀನಿ. ಇವತ್ತಿನ ಕತೆ ಏನಪ್ಪಾ ಅಂದರೆ, ನಾವೆಲ್ಲರೂ ಮಹಾಭಾರತದ ಬಗ್ಗೆ ತಿಳಿದೇ ಇದ್ದೀವಿ. ಹಾಗೆ ಅದು ಹದಿನೆಂಟು ದಿನಗಳ ಕಾಲ ನಡೀತು ಅಂತ ಕೂಡ ತಿಳಿದಿದ್ದೀವಿ. ಅದೇ ಮಹಾಭಾರತ ಯುದ್ಧ ಹದಿನೆಂಟು ದಿನಗಳಲ್ಲ, ಕೇವಲ ಮೂರೇ ಮೂರು ನಿಮಿಷದಲ್ಲಿ ಮುಗಿಸ್ಬೋದಾಗಿತ್ತು ಅಂದರೆ ಹೇಗಿರುತ್ತೆ? ಯಾಕೆ ಮುಗೀಲಿಲ್ಲ ಅಂತ ನಿಮ್ಮಲ್ಲೊಂದು ಪ್ರಶ್ನೆ ಹುಟ್ಬೋದು. ಹೇಗಪ್ಪ ಅಂದರೆ, ಇದರಲ್ಲಿ ಒಬ್ಬ ತ್ರಿಬಾಣವನ್ನ ವರವನ್ನಾಗಿ ಪಡೆದಿರ್ತಾನೆ. ತಿಳಿಸಿದ್ದೀನಿ, ಘಟೋತ್ಕಚ ಅಂತ ಒಬ್ಬ ಮಗ ಮತ್ತು ಇವರ ತಾಯಿ ಬಂದು ನಾಗಕನ್ಯೆ ಮೋರಾವಿ ಅಂತ. ಇವರು ಇವರ ಮಗನೇ ಈ ಬಾರ್ಬರಿಕ್ ಅಂತ. ಇವನ ಬಳಿ ಮೂರು ಬಾಣಗಳಿರ್ತವೆ. ಈ ಬಾಣಗಳಲ್ಲಿ ಒಂದು ಬಾಣ ಹೋಗಿ ಶತ್ರುವನ್ನ ಗುರುತಿಸುತ್ತೆ, ಎರಡನೇ ಬಾಣ ಹೋಗಿ ಸಂಹಾರ ಮಾಡುತ್ತೆ, ಹಾಗೆ ಮೂರನೇ ಬಾಣ ಬಿಟ್ಟಿರೋ ಶಸ್ತ್ರಾಸ್ತ್ರಗಳನ್ನ ಹಿಂಪಡೆಯುತ್ತೆ. ಇದು ಇವನ ಶಕ್ತಿಯಾಗಿರುತ್ತೆ. ಇಷ್ಟು ಶಕ್ತಿ ಇದ್ಕೊಂಡು ಇವನು ಭಾಗವಹಿಸ್ಬೋದಾಗಿತ್ತಲ್ಲ, ಯಾಕೆ ಭಾಗವಹಿಸ್ಲಿಲ್ವಾ ಅಂತ ನಿಮ್ಮಲ್ಲಿ ಒಂದು ಆತಂಕ ಹುಟ್ಬೋದು. ಹೌದು, ಇವನು ಭಾಗವಹಿಸಿದಿದ್ರೆ ಮೂರೇ ನಿಮಿಷದಲ್ಲಿ ಮಹಾಭಾರತ ಯುದ್ಧ ಮುಗೀತಿತ್ತು. ಯಾಕೆ ಇವನು ಭಾಗವಹಿಸ್ಲಿಲ್ಲ ಈ ಯುದ್ಧದಲ್ಲಿ ಅಂತ ನೀವು ಕೇಳ್ಬೋದು. ಹೌದು, ಹೇಳ್ತೀನಿ. ಹಾ, ಮತ್ತೆ ಏನಪ್ಪಾ ಅಂದ್ರೆ, ಇವನು ಯುದ್ಧಕ್ಕೆ ಹೊರಡಬೇಕು ಅಂತ ತಯಾರಾಗಿರ್ತಾನೆ. ಹಾಗೆ ತನ್ನ ತಾಯಿ ಮೊರಾವಿಗೆ ಭಾಷೆಯನ್ನ ಕೊಡ್ತಾನೆ, ಈ ಯುದ್ಧದಲ್ಲಿ ನಾನು ನನ್ನೋರು ತನ್ನೋರು ಎಲ್ಲರನ್ನ ಬಿಟ್ಟು ಬಲಹೀನರು ಯಾರಿರ್ತಾರೋ ಅವ್ರ ಕಡೆ ನಿಂತು ನಾನು ಯುದ್ಧವನ್ನ ಮಾಡ್ತೀನಿ ಅಂತ ಹೇಳ್ತಾನೆ. ಹಾಗೆ ಅವರ ತಾಯಿ ಸರಿ ಆಯ್ತು ಅಂತ ಹೇಳಿ ಅವರ ತಾಯಿ ಹತ್ರ ಅವಾಗ ಸಾಮಾನ್ಯವಾಗಿ ಆಶೀರ್ವಾದ ಪಡ್ಕೊಂಡು ಎಲ್ಲ ಹೋಗ್ತಾರಲ್ವಾ, ಹಾಗೆ ಹೋಗ್ತಾನೆ. ಆ ಸಮಯ ಆ ಸಮಯದಲ್ಲಿ ಕೃಷ್ಣನಿಗೆ ಈ ಬಾರ್ಬರಿಕ್ನ ಶಕ್ತಿ ಮತ್ತು ಧೈರ್ಯ, ಬಲಶಾಲಿ ಯೋಧ ಇರ್ತಾನಲ್ಲ, ಇವನ್ ಬಗ್ಗೆ ಇಷ್ಟೆಲ್ಲ ಇದೆಯಾ ಇವನ ಹತ್ರ ಶಕ್ತಿ, ಇಂಥದ್ದೊಂದು ಇದೆಯಾ ಅಂತ ಹೇಳ್ಬಿಟ್ಟು ಪ್ರತ್ಯಕ್ಷ ಆಗ್ತಾನೆ. ಸನ್ಯಾಸಿಯ ರೂಪದಲ್ಲಿ ಬಂದು ಇವನನ್ನ ಪರಿ ಬಾರ್ಬರಿಕನನ್ನ ಪರೀಕ್ಷೆ ಮಾಡ್ತಾನೆ. ಪರೀಕ್ಷೆ ಮಾಡ್ತಾ ಕೇಳ್ತಾನೆ, ಹೌದಾ ನಿನ್ನ ಹತ್ರ ಇಂಥ ಶಕ್ತಿ ಇದೆಯಾ, ಹಾಗಾದ್ರೆ ದೂರದಲ್ಲಿ ಒಂದು ಮರ ಕಾಣ್ತಿದ್ಯಲ್ಲ, ಆ ಮರದಲ್ಲಿರೋ ಎಲೆಯನ್ನೆಲ್ಲ ಉದುರಿಸು ಅಂತ ಕೇಳ್ತಾನೆ. ಹೇಳಿದ ತಕ್ಷಣ ಹ್ಞೂ ಸರಿ ಆಯ್ತು ಅಂತೇಳಿ ಇವನು ಬಾರ್ಬರಿಕ್ಕು ತೋರಿಸ್ತಾನೆ, ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸ್ತಾನೆ. ಆಗ ಮೊದಲನೇ ಬಾಣ ಹೋಗಿ ಎಲ್ಲ ಎಲೆಗಳನ್ನ ಗುರುತಿಸಿ ಬರುತ್ತೆ. ಎರಡನೇ ಬಾಣ ಬಿಟ್ಟಾಗ ಆ ಬಾಣ ಎಲ್ಲ ಎಲೆಗಳನ್ನ ಉದುರಿಸಿ ಕೊನೆಗೆ ಶ್ರೀಕೃಷ್ಣನ ಪಾದದಡಿ ಹತ್ರ ಬರುತ್ತೆ. ಯಾಕೆ ಬರುತ್ತೆ ಅಂದ್ರೆ, ಶ್ರೀಕೃಷ್ಣ ಒಂದು ಎಲೆಯನ್ನ ಕೂಡ ಕಾಲಡಿಯಲ್ಲಿ ಹಾಕೊಂಡಿರ್ತಾನೆ. ಅದು ಅದನ್ನೆಲ್ಲಾನು ನೋಡಿ ಕೃಷ್ಣ ಆಶ್ಚರ್ಯಚಕಿತನಾಗ್ತಾನೆ, ಏನಪ್ಪಾ ಇದು ಅಂತ ಹಾಗೆ ಯೋಚನೆ ಮಾಡ್ತಾನೆ. ಮತ್ತೆ ಏನಪ್ಪಾ ಅಂದ್ರೆ, ನೀನು ಇಲ್ಲಿ ಯಾರ ಪರವಾಗಿ ಯುದ್ಧದಲ್ಲಿ ಭಾಗವಹಿಸ್ತೀಯಾ ಅಂತ ಕೇಳಿದಾಗ ಬಾರ್ಬರಿಕ್ ಕೇಳ್ತಾನೆ, ಯಾರು ಬಲಹೀನರಿರ್ತಾರೋ ಅವರ ಪರವಾಗಿ ನಾನು ಭಾಗವಹಿಸ್ತೀನಿ ಯುದ್ಧದಲ್ಲಿ ಅಂತ ಹೇಳ್ತಾನೆ. ಆಗ ಕೃಷ್ಣ ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಿ ಏನಪ್ಪಾ ಮಾಡ್ತಾನೆ ಅಂದ್ರೆ, ಇವನೇನಾದ್ರೂ ಅಕಸ್ಮಾತಾಗಿ ಭಾಗವಹಿಸಿದ್ರೆ ಈ ಯುದ್ಧದಲ್ಲಿ ಎರಡು ಗುಂಪುಗಳಲ್ಲೂ ಯಾರು ಉಳಿಯಲ್ಲ ಅಂತ ಹೇಳಿ ಪ್ಲಾನ್ ಮಾಡಿ ಏನಪ್ಪ ಮಾಡ್ತಾನೆ ಅಂದ್ರೆ, ಈ ಬಾರ್ಬರಿಕನನ್ನ ಧರ್ಮದ ಪರ ಬಲಿದಾನ ಮಾಡಬೇಕು ಅಂತ ಹೇಳ್ತಾನೆ. ಆಗ ಏನ್ ಬೇಕು, ಯಾರು ಬೇಕು ಅಂತೆಲ್ಲ ಕೇಳಿದಾಗ ಇವನು ಬಾರ್ಬರಿಕ್ ಕೇಳ್ತಾನೆ ಶ್ರೀಕೃಷ್ಣನನ್ನ. ಆಗವಾಗ ಕೃಷ್ಣ ಹೇಳ್ತಾನೆ, ನೀನೇ ಬಲಿಯಾಗು, ಬಲಿದಾನ ಮಾಡು ಧರ್ಮದ ಪರ ಅಂತ ಹೇಳಿದ ತಕ್ಷಣ ಒಂದು ಕ್ಷಣ ಕೂಡ ಯೋಚನೆ ಮಾಡದೆ ತನ್ನ ಕತ್ತನ್ನ ತೆಗೆದು ಶ್ರೀಕೃಷ್ಣನ ಕೈಗೆ ಇಡ್ತಾನೆ. ಹಾಗೆ ಮತ್ತೆ ಬೇಡಿಕೆಯನ್ನ ಕೂಡ ಇಡ್ತಾನೆ ಬಾರ್ಬರಿಕ್ಕು ಕೃಷ್ಣನ ಬಳಿ. ಏನಪ್ಪಾ ಅಂತ ಅಂದ್ರೆ, ಆದ್ರೆ ನಾನು ಫುಲ್ಲು ಎಲ್ಲಾ ಮಹಾಭಾರತ ಅಂತ್ಯ ಆಗೋವರೆಗೂ ನಾನು ಎಲ್ಲ ನೋಡ್ಬೇಕು ಅಂತ ಬೇಡಿಕೆಯನ್ನ ಇಡ್ತಾನೆ. ಹಾಗೆ ಏನಪ್ಪಾನೆ, ಯುದ್ಧ ನಡೀತಿದ್ದ ಜಾಗದಲ್ಲಿ ದೊಡ್ಡ ಪರ್ವತದ ಮೇಲೆ ಬಾರ್ಬರಿಕ್ನ ತಲೆಯನ್ನ ಇಡ್ತಾನೆ. ಶರೀರ ಇರಲ್ಲ, ಹಾಗೆ ತಲೆಯಿಂದ ಮಾತ್ರನೇ ಎಲ್ಲ ಯುದ್ಧವನ್ನ ನೋಡ್ತಾನೆ. ಮತ್ತೆ ಪಾಂಡವರು ಯುದ್ಧ ಮುಗಿಸಿದ ನಂತರ ಬರ್ತಾರೆ ಬಾರ್ಬರಿಕ್ನ ಬಳಿ. ಯಾರು ಧೈರ್ಯವಂತರು, ಯಾರು ಗೆದ್ದಿದ್ದು ಇಲ್ಲಿ, ಯಾರು ಬಲ ಯಾರು ಬಲವಾಗಿದ್ರು ಅಂತ ಎಲ್ಲ ಕೇಳ್ತಾನೆ. ಹಾಗೆ ಇಲ್ಲಿ ಯಾರು ಬುದ್ಧಿವಂತರು ಅಲ್ಲ, ಧೈರ್ಯಶಾಲಿಗಳು ಅಲ್ಲ, ಶಕ್ತಿಶಾಲಿಗಳು ಅಲ್ಲ, ಯಾರು ಗೆದ್ದಿಲ್ಲ, ಎಲ್ಲ ಶ್ರೀಕೃಷ್ಣನ ಲೀಲೆ. ಏನಪ್ಪಾ ಅಂದ್ರೆ ಅವನ ಬುದ್ಧಿವಂತಿಕೆ, ಚಾಣಾಕ್ಷಿತನ ಮತ್ತು ಅವನ ಬಳಿ ಇದ್ದ ಸುದರ್ಶನ ಚಕ್ರದ ಪವಾಡಗಳು ಇದೆಲ್ಲ ಅಂತ ಹೇಳಿ ಅಂತ ಹೇಳ್ತಾನೆ. ಇಷ್ಟು ಈ ಬಾರ್ಬರಿಕ್ನ ಕಥೆಯಾಗಿತ್ತು. ಇದೇ ಕಾರಣಕ್ಕೆ ಅವನು ಈ ಮಹಾಭಾರತ ಯುದ್ಧದಲ್ಲಿ ಭಾಗವಹಿಸಿರ್ಲಿಲ್ಲ. Thank you for watching. Much love, bye. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಇಷ್ಟ ಆಗಿದ್ರೆ ಮಾತ್ರ. Thank you.